ಇವತ್ತಿನ ವಿಡಿಯೋದಲ್ಲಿ ಬಿಗಿನರ್ಸು ಕಟೋರಿ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತಂದರೆ ಯಾವೆಲ್ಲ ಟಿಪ್ಸ್ನ, ಯಾವೆಲ್ಲ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಬಿಗಿನರ್ಸ್ಗಳು ಕಟೋರಿ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂದರೆ ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಟೈಲರಿಂಗ್ ಟಿಪ್ಸ್ ಬಗ್ಗೆ ನಾನು ಡೈಲಿ ಮಾಹಿತಿನ ಕೊಡ್ತಾ ಇರ್ತೀನಿ. ಸೊ ಮೊದಲಿಗೆ ನಾನು ನಿಮಗೆ ಫ್ರಂಟ್ ಪಾರ್ಟನ್ನೇ ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ನೋಡಿ, ಇವೆರಡು ಫ್ರಂಟ್ ಪಾರ್ಟಿಂದು ಪಾರ್ಟ್ಗಳು. ಸೊ ಮೊದಲಿಗೆ ಈ ಕಟೋರಿ ಏನಿರತ್ತಲ್ವ, ಸೊ ಇದರಲ್ಲೇ ನಮ್ಮದು ಏನಿದು ಸ್ಟಿಚಿಂಗು ಇರೋದು. ಸೊ ಮೊದಲಿಗೆ ಇದನ್ನು ಈ ರೀತಿ ಏನು ಮೂಲೆ ಶೇಪ್ ಇರುತ್ತಲ್ವ, ಈ ಮೂಲೆನ ಈ ರೀತಿ ಸೇರಿಸ್ಕೊಂಡು ಕರೆಕ್ಟಾಗಿ ನೋಡಿ, ಈ ರೀತಿ ಸೇರಿಸ್ಕೊಂಡು ನೋಡಿ, ಈ ರೀತಿ ಸೇರಿಸ್ಕೊಂಡು ಇವಾಗ ನಾವು ಮಾರ್ಕನ್ನ ಮಾಡ್ಕೋಬೇಕು. ಹೇಗೆ ಮಾರ್ಕ್ ಮಾಡ್ಕೋಬೇಕು ಅಂತಂದರೆ, ಇಲ್ಲಿ ನಾವು ಟಕ್ಸಿಗೆ ಎಷ್ಟು ಇಂಚು ಟಕ್ಸ್ ಹಿಡಿತೀವಿ ಅಂತಂದರೆ 1.5 ಇಂಚಿನಷ್ಟು ಟಕ್ಸ್ ಹಿಡಿಬೇಕು, 1.5 ಇಂಚಿನಷ್ಟು. ಹಾಗೆ ಟಕ್ಸ್ ಉದ್ದ ಬಂದು ನೋಡಿ, ಟಕ್ಸ್ ಉದ್ದ ಬಂದು 2.5, ಟಕ್ಸ್ ಉದ್ದ ಬಂದು 2.5. ಈ ರೀತಿ ಇಟ್ಕೊಂಡು ನಿಮಗೆ ಹೀಗೆ ಸ್ಟಿಚ್ ಮಾಡೋಕ್ಕಾಗುತ್ತಂದರೆ ಹೀಗೆ ಮಾಡಿ, ಇಲ್ಲ ಅಂತಂದರೆ ಈ ರೀತಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದನ್ನು ಏನು ಮಾರ್ಕ್ ಹಾಕಿರ್ತೀವಲ್ವ, ಸೊ ಇಲ್ಲಿಗೆ ಒಂದು ಲೈನ್ನ ಡ್ರಾ ಮಾಡಿಕೊಂಡು ಇವಾಗ ಇದ್ರ ಮೇಲೆ ನೀವು ಸ್ಟಿಚ್ನ ಹಾಕೋಬೇಕು. ಈ ರೀತಿ ಸ್ಟಿಚ್ನ ಹಾಕ್ಕೊಂಡು ಈಗ ನಾವು ನೋಡ್ಬೋದು ಯಾವ ರೀತಿ ಕಟೋರಿ ಅನ್ನೋದು ಬರುತ್ತೆ ಅಂತ. ಸೊ ನೋಡಿ, ಕಟೋರಿ ಕಪ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಈ ರೀತಿ ನೀವು ಮಾರ್ಕ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಕಟೋರಿ ಕಪ್ಸು ಚೆನ್ನಾಗಿ ಬರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಈ ರೀತಿ ಕಟೋರಿನ ತಗೊಂಡು ಸುಮ್ಮನೆ ಅಂದಾಜಲ್ಲಿ ಈ ರೀತಿ ಮಾಡಿ ಒಂದು ಅಂದಾಜಲ್ಲಿ ಹಿಡಿದು ಬಿಡ್ತಾರೆ. ಬಟ್ ಅದು ಕಟೋರಿ ಕಪ್ಸು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಕಟೋರಿ ಅಂದರೆ ಚೆಸ್ಟ್ ಪಾರ್ಟಿಂದ ಕಟೋರಿ ಚೆನ್ನಾಗಿ ಕೂರತ್ತೆ, ಓಕೆನಾ. ಈ ರೀತಿ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಹಾಗೆ ಇಲ್ಲಿಂದ ಇಲ್ಲಿಗೆ 2.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೀವು ಸ್ಟಿಚ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಟೋರಿದು ಚೆಸ್ಟ್ ಪಾರ್ಟಿಂದು ಚೆನ್ನಾಗಿ ಕೂರುತ್ತೆ ಕಪ್ಸು.
ನೋಡಿ ಯಾವ ರೀತಿ ಕಟೋರಿ ಕಪ್ಸ್ ಅನ್ನುವಂಥದ್ದು ಕೂತಿದೆ ಅಂತ ಎಷ್ಟು ಚೆನ್ನಾಗಿ. ಸೊ ಈ ರೀತಿ ಕೂತಾಗ ಮಾತ್ರ ನಮಗೆ ಕಟೋರಿ ಕರೆಕ್ಟ್ ಬಂದಿದೆ ಅಂತ ಅರ್ಥ, ಓಕೆನಾ? ಕೆಲವೊಂದು ಕಟೋರಿನ ಹೊಲಿತಾರೆ ಈ ರೀತಿ ಚಪ್ಪಟ್ ಈ ರೀತಿಯಾಗಿರುತ್ತೆ. ಸೊ ಆ ರೀತಿ ಆಗಬಾರ್ದು, ಈ ರೀತಿಯೇ ಬರಬೇಕು ಕಟೋರಿ. ಹಾಗೆ ಇಲ್ಲಿ ಎಕ್ಸ್ಪ್ಲೇನ್ಡ್ ಆಗಬೇಕು ನೋಡಿ, ಈ ರೀತಿ ಎಕ್ಸ್ಪ್ಲೇನ್ಡ್ ಆಗೋ ಹಾಗೆಯೇ ನಾವು ಕಟೋರಿನ ಕಟ್ ಮಾಡ್ಕೋಬೇಕು. ಈ ರೀತಿ ಎಕ್ಸ್ಪ್ಲೇನ್ಡ್ ಆಗೋದ್ರಿಂದ ನಮಗೆ ಚೆಸ್ಟ್ ಮೇಲೆ ಕೂತಾಗ ಈ ರೀತಿ ಚೆನ್ನಾಗಿ ಶೇಪ್ ಚೆನ್ನಾಗಿ ಕೂರುತ್ತೆ. ಅದೇ ನಾವು ಎಕ್ಸ್ಪ್ಲೇನ್ಡ್ ಆಗಿಲ್ಲ ಅಂತಂದರೆ ನಮಗೆ ಕಟೋರಿ ಅಷ್ಟೊಂದು ಚೆನ್ನಾಗಿ ಕೂರೋದಿಲ್ಲ. ಸೊ ಓಕೆನಾ, ನೀವು ಕಟಿಂಗ್ ಮಾಡುವಾಗ ಎಕ್ಸ್ಪ್ಲೇನ್ಡ್ ಆಗೋ ರೀತಿಲಿ ನೀವು ಕಟ್ ಮಾಡ್ಕೊಳ್ಳೋದು ಒಂದು ಮೆಥಡು, ಹಾಗೆ ಇಲ್ಲಿ ಸ್ಟಿಚ್ ಮಾಡುವಾಗ ಇದೊಂದು ಮೆಥಡು ನೀವು ಖಂಡಿತ ಮಾಡಲೇಬೇಕು. ಇನ್ನು ಇದಾದಮೇಲೆ ಇವನ್ನ ಫ್ರಂಟ್ ಪಾರ್ಟಿಯಿಂದ ತಗೊಳ್ಳೋಣ. ಇದನ್ನು ತಗೊಂಡು ಈ ರೀತಿ ಆಪೋಸಿಟಾಗಿ ಇಟ್ಕೊಂಡು ಇವಾಗ ಯಾವುದು ಯಾವುದಕ್ಕೆ ಬರುತ್ತೆ ನೋಡ್ಕೋಬೇಕು. ನೋಡಿ, ಇದು ಈ ಕಡೆ ಬರುತ್ತೆ, ಹಾಗೆ ಇದು ಈ ಸೈಡ್ ಬರುತ್ತೆ. ನೋಡಿ, ಈ ಸೈಡ್ ಇಟ್ಕೊಂಡು ನಾವು ಕಟೋರಿನ ಸ್ಟಿಚ್ ಮಾಡ್ಕೋಬೇಕು, ಓಕೆನಾ? ಇದನ್ನು ಈ ರೀತಿ ಇದ್ರ ಮೇಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ನ ಮಾಡ್ಕೋಬೇಕು ಫ್ರಂಟ್ ಪಾರ್ಟಿನ ಎರಡೂ ಕಡೆ ಕೂಡ. ಇವಾಗ ಏನು ಮಾಡಬೇಕು, ಇನ್ನೊಂದು ಏನು ಹೇಳೋದಂತಂದರೆ ನಾವು ಮೇಲ್ಗಡೆಯಿಂದನೇ ಕಟೋರಿ ಪಾರ್ಟ್ನ ಈ ರೀತಿ ಅಟ್ಯಾಚ್ ಮಾಡ್ಕೊಂಬರ್ಬೇಕು. ಯಾವುದೇ ಕಾರಣಕ್ಕೂ ಇದು ಕೆಳಗಡೆಯಿಂದ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಇಲ್ಲಿ ಹೆಚ್ಚಾದಾಗ ನಿಮ್ಗೆ ನೆಕ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಮೇಲ್ಗಡೆಯಿಂದನೇ ನೀವು ಕಟೋರಿನ ಅಟ್ಯಾಚ್ ಮಾಡ್ಕೊಂಡು ಬರಬೇಕು. ಬಂದಾದಮೇಲೆ ಇದನ್ನು ಎಕ್ಸ್ಟ್ರಾ ಪಾರ್ಟು ಕಟ್ ಮಾಡಿ ತೆಗೀರಿ, ಓಕೆನಾ? ಈ ರೀತಿ ಇವಾಗ ನಾವು ಇದಕ್ಕೆ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಕೋಬೇಕು. ಇದೇನು ನಮಗೆ ಸ್ಟಿಚಿಂಗಿಗೆ ತೊಂದರೆ ಕೊಡತ್ತೆ. ಸೊ ತೊಂದರೆ ಕೊಡೋ ಸಲುವಾಗಿ ಇದನ್ನು ಏನು ಮಾಡೋದು, ನೀವು ಈ ರೀತಿ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಇಲ್ಲ ನಮಗೆ ನಾವು ಸ್ಟಿಚಿಂಗ್ ಮಾಡುವಾಗ ನೋಡಿಕೊಂಡು ಸ್ಟಿಚ್ ಮಾಡ್ತೀವಿ ಅನ್ನೋರು ಹಾಗೆ ಕೂಡ ಮಾಡ್ಬೋದು. ಮೊದಲಿಗೆ ನೋಡಿ, ಇದನ್ನು ನೀವು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ಕೋಬೇಕು ಅಂತಂದರೆ ಈ ರೀತಿ ಎರಡು ಪೀಸನ್ನ ಇಟ್ಕೊಂಡು ಒಂದೇ ಕಡೆ ಈ ರೀತಿ ಶೇಪ್ ಬರೋದು ಇಟ್ಕೊಂಡು ಒಂದು ಅರ್ಧ ಇಂಚ್ಗೆ ಸ್ಟಿಚ್ ಮಾಡ್ಕೋಬೇಕು. ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಈ ರೀತಿ ಡಬಲ್ ಸ್ಟಿಚ್ ಆದಮೇಲೆ ಇದನ್ನು ಏನು ಇದೆಯಲ್ವಾ, ಸೊ ಇದನ್ನು ಈ ರೀತಿ ಕ್ರಾಸ್ನಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು.
ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿದ ನಂತರ ಇವಾಗ ಇದನ್ನು ಸೀದಾ ಮಾಡಿಕೊಂಡು ಇದನ್ನು ಈ ರೀತಿ ಮಡಚ್ಕೋಬೇಕು. ನಾವೇನು ಸಾದಾ ಬ್ಲೌಸ್ ಹೇಗೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ತೀವಲ್ಲ ಸೇಮ್ ಅದೇ ರೀತಿಯೇ, ಏನು ಚೇಂಜಸ್ ಇಲ್ಲ, ಓಕೆನಾ? ನೀವು ಕಟೋರಿನ ಅಟ್ಯಾಚ್ ಮಾಡುವಲ್ಲಿ ಆದಷ್ಟು ನೋಡಿಕೊಂಡು ಸ್ಟಿಚ್ ಮಾಡಿ. ಸೊ ನೋಡಿ, ಇವಾಗ ಅಟ್ಯಾಚ್ ಮಾಡಿದ್ದಾಯಿತು, ಟರ್ನ್ ಮಾಡೋಣ. ನೋಡಿ, ಇವಾಗ ಯಾವ ರೀತಿ ಕಟೋರಿ ಬಂದಿದೆ ಅಂತ ನಿಮಗೆ ಒಂದು ಸಲ ತೋರಿಸ್ಬಿಡ್ತೀನಿ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ನೋಡಿ ನೋಡಿ ಕಟೋರಿ ಎಷ್ಟು ಚೆನ್ನಾಗಿ ನಿಮಗೆ ಕಾಣಿಸ್ತಿದೆಯಾ? ನಿಮಗೆ ಕಾಣಿಸ್ತಿದೆಯಾ ತಾನೇ? ಕಪ್ಸು ಎಷ್ಟು ಚೆನ್ನಾಗಿ ಬಂದಿದೆ ಏನು ಅಂತ ಒಂದು ಸಲ ನೋಡಿ ಬೇಕಾದರೆ. ನೋಡೋದಲ್ವ ಯಾವ ರೀತಿ ಸ್ಟಿಚ್ ಮಾಡಿದೆ ಅಂತ. ಸೊ ಈ ರೀತಿಯಾಗಿ ನಾವು ಕಟೋರಿನ ಸ್ಟಿಚ್ ಮಾಡಿಕೊಂಡಾಗ ನಮಗೆ ಕಟೋರಿ ಅನ್ನುವಂಥದ್ದು ಕರೆಕ್ಟಾಗಿ ಬರುತ್ತೆ, ಓಕೆನಾ? ಅರ್ಥ ಮಾಡಿಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಾವು ಬ್ಲೌಸ್ನ ಹೆಂಗೆ ಬೇಕಾದಾಗ ಹಂಗೆ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ. ಇವಾಗ ನಾವು ಇದಕ್ಕೆ ಹುಕ್ಸ್ ಪಟ್ಟಿ ಮಾಡಬೇಕಲ್ವ, ಸೊ ಅದಕ್ಕೆ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಹುಕ್ಸ್ಗೆ ನಾವು ಬಟ್ಟೆನ ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ನೀಟಾಗಿ ಇಟ್ಕೊಂಡು ಇದ್ರ ಮೇಲೆ ಅರ್ಧ ಇಂಚು ಮುಂದ್ಗಡೆ ಬಿಟ್ಟು ನಾವು ಇದನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಆಮೇಲೆ ಇದನ್ನು ಟರ್ನ್ ಮಾಡಿ ಮತ್ತೊಂದು ಲೈನ್ ಹಾಕೋಬೇಕು ಇದ್ರ ಮೇಲೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಟೈಲರಿಂಗ್ ಬೇಸಿಕ್ಸ್ ಎಲ್ಲನೂ ನಿಮಗೆ ಅರ್ಥ ಆಗ್ತಿದ್ರೆ ಹೇಳ್ಕೊಡ್ತಾ ಇರ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರಿ. ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದರಿಂದ ನೀವು ನನ್ನ ವೀಡಿಯೋಸ್ನ ನೋಡ್ಕೋಬೋದು. ನೋಡಿ, ಈ ರೀತಿ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಇವಾಗ ನೋಡಿದರೆ ನಮ್ಮದು ಯಾವ ರೀತಿ ನೆಕ್ ಇದು ಸಾರಿ ಕಟೋರಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ. ಈ ರೀತಿ ನಮ್ಮದು ಕಪ್ಸು ಈ ರೀತಿ ಉಬ್ಕೊಂಡು ಬರಬೇಕು. ಇಲ್ಲ ಅಂತಂದರೆ ಒಬ್ರೊಬ್ರದ್ದು ಕಪ್ಸ್ ಇಷ್ಟೇ ಇಷ್ಟೇ ಬರುತ್ತೆ, ಹಿಂಗೆ ಚಪ್ಪಟೆ ಆಗುತ್ತೆ, ಅದೇನು ಉಬ್ಬೋದು ಇಲ್ಲ, ನೀವು ಬೇಕಾದಷ್ಟು ಕೈ ಹಾಕಿದ್ರು. ಸೊ ಆ ರೀತಿ ಆಗುತ್ತೆ. ಈ ರೀತಿ ನಮಗೆ ಕಪ್ಸ್ ಅನ್ನುವಂಥದ್ದು ಕೂರಬೇಕು. ಅಂದಾಗ ನಮಗೆ ಕಟೋರಿ ಫಿನಿಶಿಂಗು ತುಂಬಾ ಚೆನ್ನಾಗಿ ಕೂರುತ್ತೆ, ಪರ್ಫೆಕ್ಟ್ ಆಗಿರುತ್ತೆ, ಓಕೆನಾ?
ಈ ರೀತಿ ಕಟೋರಿ ಆದಷ್ಟು ಬಿಗಿನರ್ಸ್ಗಳು ಈ ಮೆಥಡಲ್ಲಿ, ನಾನು ಏನು ಮೆಥಡ್ ಹೇಳಿದ್ನಲ್ವ ಆ ಮೆಥಡಲ್ಲಿ ಸ್ಟಿಚ್ ಮಾಡಿ ನೋಡಿ. ಬೇಕಾದರೆ ನಿಮ್ಮ ಕಟೋರಿ ಎಷ್ಟು ಫಿನಿಶಿಂಗ್ ಆಗಿ ಬರುತ್ತೆ ಅಂತ ನೀವೇ ನನಗೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಸ್ಟಿಚ್ ಮಾಡಿದ್ಮೇಲೆ ಆದರೆ ಇದೇ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಹಾಗೆ ಇದು ಯೂಸ್ಫುಲ್ ಆಗುವಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ನಿಮಗೆ ಟೈಲರಿಂಗ್ ಬಗ್ಗೆ ಎಲ್ಲ ರೀತಿಯ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಟೇಕ್ ಕೇರ್ ಆ್ಯಂಡ್ ಬಾಯ್.